Thank you. ಇವಾಗ ಇದು ಅಡ್ರೆಸ್ ತಿಳಿಸ್ಕೊಡಿ ಎಲ್ಲಿ ಮೇನ್ ಆಗಿ ಅಂದ್ರೆ ಇದು ನಗರನಹಳ್ಳಿ ಮತ್ತೆ ಸೋಲಬೆಲೆ ಹೋಬಳಿ ಹೊಸಕೋಟೆ ತಾಲೂಕು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬೇಗೂರು ಪೋಸ್ಟ್ ಈಗ ಇವರು ಬರೋದ್ರ ಟೈಮಿಂಗ್ಸ್ ಭಕ್ತಾದಿಗಳು ಇಲ್ಲಿ ಪ್ರತಿನಿತ್ಯ ಏನು ಅಮ್ಮನದು ವ್ಯವಹಾರ ಯಾವ ಥರ ಅಂದರೆ ಇದು ಮಂಗಳವಾರ ಮತ್ತೆ ಶುಕ್ರವಾರ ಮತ್ತೆ ಭಾನುವಾರ ಅಮಾವಾಸ್ಯೆ ಪೌರ್ಣಿಮಾ ಆ ಪೂಜೆಗಳು ಪೂಜೆಗಳಿರ್ತದೆ ಅದೇ ಯಥೇಚ್ಛವಾಗಿ ಆ ಮಂಗಳವಾರ ಶುಕ್ರವಾರ ಭಾನುವಾರ ಆಮೇಲೆ ಮತ್ತೆ ಅಮಾವಾಸ್ಯ ದಿನ ತಿಂಗಳಕ್ಕೊಮ್ಮೆ ಆ ಪ್ರತ್ಯಿನ ಮಹಾಕಾಳಿ ಪ್ರತ್ಯಂಗಿರ ಹೋಮ ಇಲ್ಲಿ ಇಟ್ಕೊಂಡಿದ್ದೇವೆ ನಮಸ್ತೆ ಸರ್ ನಾವು ಇಲ್ಲೇ ದೇವನಗುಂದಿ ಅಂತ ಹೊಸಕೋಟೆ ತಾಲೂಕು ದೇವನಗುಂದಿಯಿಂದ ಬಂದಿರೋದು ನಮಗೆ ಯಾರು ಗೊತ್ತಿರೋರು ಇದ್ರು ಸೊ ಅವ್ರು ಈ ತರ ಇಲ್ಲೋದ್ರೆ ದೇವರ ಹತ್ರ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು ಅದರಿಂದ ಇಲ್ಲಿವರೆಗೂ ಈ ದೇವರ ಪಾದ ಹತ್ರ ಬಂದಿದ್ದೀರಿ ಹೌದು ಸರ್ ಹಾಂ ಜನ ನೋಡಿ ಇಲ್ಲಿ ಏನಾಗ್ತಾ ಇದೆ ನಮ್ಮ ಮನೆ ಕಡೆ ಏನಾಗ್ತಾ ಇದೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಹೇಳ್ತಿದ್ದಾರೆ ಹಾಂ ಅದು ನನಗೆ ಸದ್ಯಕ್ಕೆ ಓಕೆ ಅನಿಸಿದೆ ನಾವು ಬಂದು ಒಂದು ಎರಡು ಒಂದು ಇದೊಂದು ನಾಲ್ಕು ವಾರ ದಿನ ಇದ್ದೀರಿ ಸೊ ಓಕೆ ಅನಿಸಿದೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಏನಾಗ್ತಾ ಇದೆ ಅಲ್ಲಿ ಏನು ಅಂತ ಸಂಪೂರ್ಣವಾಗಿ ಗೊತ್ತಾಗುತ್ತೆ ಸಮಸ್ಯೆ ಪರಿಹಾರ ಆಗ್ತಾ ಇದೆ ಬಟ್ ಸಂಪೂರ್ಣ ಆಗುತ್ತೆ ಅಂತ ಅಂದ್ಕೊಂಡಿದ್ದೀರಿ ಆಲ್ರೆಡಿ ಒಂದು ಸ್ವಲ್ಪ ನಮಗೆ ಅದರಿಂದ ನಂಬಿಕೆ ಬಂದಿದೆ ಸೊ ಇದೆ ಅಂತ ಗೊತ್ತಾಗ್ತಾ ಇದೆ ನಮ್ಮ ತಂದೆಗೆ ಒಂದು ಸ್ವಲ್ಪ ಹುಷಾರಿರಲ್ಲ ಸೊ ಅದು ಇವಾಗ ನೋಡ್ತಾ ನೋಡ್ತಾ ಗೊತ್ತಾಗ್ತಾ ಇದೆ ಈ ಅಮ್ಮ ಶಕ್ತಿಯಿಂದ ನಮಗೆ ಈ ತಾಯಿ ಶಕ್ತಿಯಿಂದ ನಮಗೆ ಪರಿಹಾರ ಆಗುತ್ತೆ ಅಂತ ನಂಬಿಕೆ ಇದೆ ಹಾಗೆ ಆಗುತ್ತೆ ಅಂದ್ಕೊಂಡು ಈ ನೆಲಕ್ಕೆ ಬಂದು ಕೇಳ್ಕೊತ ಇದ್ದೀರಿ ದೇವ್ರ ಪಾದದಿಂದ ಕೇಳ್ಕೊಂಡ್ರೆ ಎಲ್ಲ ಎಲ್ಲರಿಗೂ ಕಷ್ಟ ಪರಿಹಾರಗಳಾಗುತ್ತೆ ಅಂತ ಅಂದ್ಕೊಂಡಿದ್ದೀರಿ ಹೌದು ಖಂಡಿತವಾಗೂ ಕಾಣಿಸಿದೆ ಎಲ್ಲರಿಗೂ ಅದೇ ಖಂಡಿತವಾಗೂ ಕಾಣಿಸಿದೆ ಮೊದಲು ನಮ್ಗೆ ಏನು ಪ್ರಾಬ್ಲಮ್ ಇದೆ ಅದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ ಅಂತ ಅನಿಸಿದೆ ಸೊ ಆಗುತ್ತೆ ಅಂತ ಅನ್ಕೊಂಡಿದ್ದೀರಿ

ಓಣಮ್ಮ ಅಂತ ಬರ್ತಾರೆ ಇವಾಗ ನಂಗೂ ಅವ್ರಿಗೂ ಆಗ್ತಿರೋ ಆಗ್ಬಿಟ್ಟೈತೆ ತಾಯಿಗೆ ತಾನು ಮಾತಾಡಲ್ಲ ಅಪ್ಪ ಮಾತಾಡಲ್ಲ ಅಮ್ಮ ಬರಲ್ಲ ಹೋಗಲ್ಲ ನಮ್ಮ ಅಣ್ಣಂದ್ರದು ನಮ್ಮ ನಾನಿ ತಿರ್ಕೊಂಡು ಸ್ವಲ್ಪ ಜಗಳ ಆಗಿತ್ತು ಆಮೇಲೆ ಆಮೇಲೆ ಸ್ವಲ್ಪ ಎಲ್ಲರೂ ದೂರ ದೂರ ಆಗೋದ್ರು ನಾನು ನನ್ನ ಗಂಡ ಬೇಕು ನನ್ನ ಮಕ್ಕಳು ಬೇಕು ಅಂತ ಇವ್ರ ಜೊತೆ ಬಂದ್ಬಿಟ್ಟೆ ಮಾಡಿಸಿರೋದ್ರಿಂದ ನೋಡ ಅವ್ರದ್ದು ದೇವರು ಏನು ಬರ್ತಾ ಅಲ್ಲಿ

ಯಾರು ಅವ್ರು ಯಾರೋ ಹಿಂಗೆ ಬಂದು ಇಲ್ಲಿ ಮೇಲ್ಮಡ್ಸ್ಕೊಂಡು ಹೋಗಿದ್ರು ನಾನು ಬೀಳ್ತಿದ್ದು ಪಾಡ್ಕ ಅವ್ರು ಹೇಳಿದ್ರು ಇಂಥ ಕಡೆ ಹೋಗೋ ದೇವತ್ಗಳವೆ ಅಲ್ಲೆಲ್ಲ ಮೇಲ್ ಮಾಡ್ತಾರೆ ಶಕ್ತಿ ಇದೆ ಅಲ್ಲಿ ಅಂತ ಹೇಳಿದರು ಆಟದಾಗ ಬಂದೆ ಅಲ್ಲಿಂದ ಆಮೇಲೆ ಬಂದು ಇಲ್ಲಿ ನನಗೆ ಆಗಿರೋದೆಲ್ಲ ಹೇಳಿದರು ಯಾರು ಬೇವರ್ಸ್ಗಳು ಏನು ಬೇಕೋ ಎಲ್ಲ ಮಾಡಿ ಕಾಲುಗಳು ಓಡಾಡೋಕಾಗ್ತಿರ್ಲಿಲ್ಲ ಕುಂತಿದ್ದಾಗೆ ಇದ್ದೆ ಅವ್ರು ಹೇಳಿದ ಮೇಲೆ ಇಲ್ಲಿಗೆ ಬಂದೆ ಬಂದು ಹದಿನೈದು ಇಪ್ಪತ್ತು ದಿವ್ಸಕ್ಕೆ ಇವ್ರು ಏನೇನೋ ಹಿಡಿದ್ರು ಮಾಡಿದರು ನಾನು ಊರ ಹತ್ರ ಹೋಗಿ ಅದೆಲ್ಲ ಇವ್ರು ಹೇಳಿದ್ದೆಲ್ಲ ಮಾಡಿದೆ ಅದೆಲ್ಲ ಕರೆಕ್ಟ್ ಕಾಯ್ತು ಆಮೇಲೆ ಊಟ ತಿನ್ನೋಕ್ಕಾಯ್ತು ಊಟವೂ ಇರಲ್ಲ ಊಟ ತಿನ್ನೋಕ್ಕಾಯ್ತು ಆಮೇಲೆ ಬತ್ತ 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 ಈ ಮಣ್ಕಾಲುಗಳು ಮೈ ಕೈ ನೋಡಿವೆಲ್ಲ ಹಾಕಿ ಕೀಳೋದು ಅದೇನು ಗ್ರಹ ಗ್ರಹಸ ಅಂತ ಅದು ಕೀಳೋದು ಹಾಂ ಅದೆಲ್ಲ ನಿಲ್ಸಿದ್ರು ಹಾಸ್ಪಿಟ್ಲಕ್ಕೋದ್ರೆ ಎರಡು ಸಾವಿರ ಮೂರು ಸಾವಿರ ಐದು ಸಾವಿರ ಬೆಡ್ ಮೇಲೆ ಬಿದ್ಕೊಂಡು ಎರಡು ಮೂರು ಮೈ ಕೈಯೆಲ್ಲ ಉರಿಯತ್ಕೊಂತದೆ ಡಾಕ್ಟ್ರು ಅದು ಏನಕ್ಕೆ ಇದು ಮಾಡ್ತಾರೋ ಕಾಯಿಲೆ ಇದು ಯಾವ ಕಾಯಿಲೆ ಅನ್ನೋದು ಅವ್ರು ಹೇಳಂಗಿಲ್ಲ ಹಾಂ ಬರ್ತಿರಲಿಲ್ಲ ನಾರ್ಮಲ್ಲು ಹಾಂ ರಕ್ತ ಚಕ್ಕು ಒಂದಕ್ಕೆ ಚಕ್ಕು ಎರಡಕ್ಕೆ ಚೆಕ್ಕು ಅನ್ನೋದು ಕಡೆಯಾಗ ನಿಂಗೆ ರಕ್ತ ಸಂಚಾರನೇ ಇಲ್ಲ ನಿಂಗೆ ಶುಗರು ನಿಂಗೆ ಬಿ ಪಿ ಹ್ಞೂ ಇದು ಹೇಳ್ಬಿಡೋರು ಅದು ಇಲ್ಲಿಗೆ ಬಂದರೆ ಏನೂ ಇಲ್ಲ ಆಮೇಲೆ ಇವ್ರು ಹೇಳೋದ್ರು ಕರೆಕ್ಟಾಗಿ ಆಯಿತು ಹಾ ಮನೆ ಗೆರೆಯ ನೋಡಿ ಈಗೂ ಆಗಲ್ಲ ನಾಲ್ಕು ವರ್ಷದಿಂದ ಬರ್ತಾ ಇದ್ದಾಡಿಯಾಗ ಬರ್ತಾ ಎಪ್ಪತ್ತೊಂದು ಗಾಡಿಯಾಗೆ ಬಂದಿರೋದು ಈ ರೋಡಾಗ ಬಸ್ಗಳೆಲ್ಲ ಏನೂ ಇಲ್ಲ ದೇವಸ್ಥಾನ ಅವ್ರ ಅಪ್ನವ್ರು ಕಟ್ಟಿದ್ದು ಅವ್ರ ಅಪ್ನವ್ರು ಹಿಂಗೆ ಯಾರ ಕಿಡಿಸ್ಬಿಟ್ಟು ಆತ್ಮ್ ಬಿಟ್ಟ ಆಮೇಲೆ ಇವರು ಚಿಕ್ಕ ಹುಡುಗರಂತೆ ಅವ್ರ ಅಪ್ಪನಿಂದ ಕರ್ಕೊಂಡೋಗಿ ಇವ್ರನ್ನೆಲ್ಲ ವಿದ್ಯೆ ಕಲಿಸಿದ್ರು ಆ ವಿದ್ಯೆ ಇವ್ರು ಕಂಡ್ಕೊಂಡು ಮಾಡ್ತಾ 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 ಇಲ್ಲಿ ಇಂಪ್ರೂವ್ ಆಯಿತು ಅಮ್ಮನೂರು ದೇವತ್ಗಳನ್ನು ಪ್ರತಿಷ್ಠಾಪನೆ ಮಾಡಿ ಇಂಪ್ರೂವ್ ಮಾಡಿದರು ಇವಾಗ ನೋಡಪ್ಪ ಎತ್ನೂರು ಹತ್ತೆ ಭತ್ತ ಜನ ಇಂಪ್ರೂವ್ ಮಾಡ್ರು ನಾನು ಬಂದ ಮೇಲೆ ನೋಡ ಶಿಖರ ಕಟ್ಟಿದ್ದು ಸುತ್ತ ಗ್ರ ದೇವ್ ಬೊಮ್ಮಿಗಳೆಲ್ಲ ಕಟ್ಟಿರೋದು ಆಮೇಲೆ ಇವಾಗ ಮೂರು ತಿಂಗಳ ಈಸಿಗೆ ನೋಡಿ ಕಾಳಮ್ಮನೂ ವಿಗ್ರಹ ಕಟ್ಟಿದ್ರು ಇದಾಯಿತು ಈಗ ಜನ ಬರೋಕ್ಕೆ ಇಂಪ್ರೂವ್ ಆಗ್ಯಾವ್ರಿ ಎಲ್ಲಾನು ಏನಾನುಣ ಹಾಕಿರೋದು ಯಾರನ್ನು ಕೈ ಕೊಟ್ಟಿರೋದು ಯಾರನ್ನೇನ ಮಾಟ ಮಂತ್ರ ಮಾಡೋದು ತಾಟ್ಗಳು ಕ್ಯಾರನ ಮಾಡಿ ಕಿಡಿಸ್ತಾರಲ್ಲ ಬೆಳ್ಳಿಗಳು ಹಣ್ಣು ಹಂಪಲೆಲ್ಲ ಉದ್ರೇತವೆ ಅವನ್ನೆಲ್ಲ ಸರಿ ಮಾಡಿಕೊಡ್ತಾರೆ ಹಾಂ ಬಂದ್ರೆ ಬಗ್ಗೆ ನಾನು ಮುಟ್ಟಕು ನಾನು ಬಂದ್ ಮೊಟ್ಟಕ್ಕೂ ಕರೆಕ್ಟಾಗಿ ಆಗ್ಯದ್ ನನಗೆ ಇಲ್ದಿ ನಾ ಕಾಲದ ನಾಶಿಕೆ ಹಿಡಿಬೇಕಾಗಿತ್ತು ಹಾಂ ಗಾಡಿ ಓಡ್ತಾ ಇದ್ದೀನಿ ಮುದ್ದೆ ಊಟ ತಿಂತೀನಿ ಮೊದಲು ಒಂದು ಇಡ್ತಾ ಇರ್ತೀನಿ ಮೂರು ಐದು ಹೋಮ್ ಬಂದಿದ್ದೆ ಸಪ್ತಮಾತಂಗಮ್ಮ ದೇವಿದು ಐದು ಹೋಯಕ್ಕೆ ಬರ್ಕೆ ಇನ್ನೂ ಕಮ್ಮಿ ಬಿದ್ದು ಹತ್ತದು ಹೋಗಂದ್ರು ಅದೇ ಥರ ಬಿತ್ತು ಆಮಾಶಿಕೆ ಉಣ್ಣೆ ಹಾಕೊಂಡು ಮೆಣಸೆಕಾಯಿ ಹೋಮ್ ಮಾಡ್ತಾರೆ ನೋಡಿ ಇಲ್ಲಿ ಎರಡು ಕೆ ಜಿ ಮೂರು ಕೆ ಜಿ ಒಂದು ಆಳ್ ತತ್ತಾರೆ ಎರಡು ಮೂರು ಪಲ್ಲ ಬೀಳ್ತದೆ ಇಲ್ಲಿ ಅವೆಲ್ಲ ಇಷ್ಟು ಹಾಕ್ತಾರೆ ಓಮ್ ಹಾಕಿ ಎಂಟಿಸಿ ಒಂದಿಷ್ಟು ಘಾಟ್ ಬರೋಲ್ಲ ಹ್ಞೂ ಆ ದೈವ ಶಕ್ತಿಗಳಿಂದ ಹಾಂ ಪ್ರತಂಗಿ ಹೋಮ ಹಾಂ ಬೆಳಗ್ಗೆ ಇಲ್ಲ ಇಲ್ಲ ಸಾಯಂಕಾಲ ಐದು ಗಂಟೆಯಿಂದ ಆಸೆ ಅಮಾಸೆ ಹ್ಞೂ ಅಮಾಸೆನೆ ಮಾಡ್ತಾವ್ರೆ ಎಲ್ಲಿಗೆ ಬಂದ ಮೇಲೆ ನನ್ಗೆ ಒಳ್ಳೇದಾಗ್ಯೆ ಆ ಅಮ್ಮನ ಕೃಪೆಯಿಂದ ನನ್ಕ ಪರವಾಗಿಲ್ಲ ಒಳ್ಳೆದಾಗಲಿ ಹ್ಞೂ ಆಯ್ತಪ್ಪ ಬಡವರು ಬಡವರು ಶ್ರೀಮಂತ ಆಗಿದ್ದಾರೆ ಶ್ರೀಮಂತರು ಕೋಟ್ಯಾಧೀಶ್ವರ್ ಆಗಿದ್ದಾರೆ ಹಿಂಗೆ ಜನ ಸಂತೃಪ್ತ ಸಂತೃಪ್ತಿಯಾಗಿ ಇವತ್ತು ಕಷ್ಟ ಕಾರ್ಪಣೆಗಳು ನಿವಾರಣೆಯಾಗಿ ಅವರ ಕುಟುಂಬಗಳು ಇವತ್ತು ಚೆನ್ನಾಗಿ ಅಭಿವೃದ್ಧಿ ಆಗಿವೆ ಇಲ್ಲಿ ಬಡವರು ಶ್ರೀಮಂತರು ತಾರತಮ್ಯ ಬಡವರು ಶ್ರೀಮಂತರು ಇಲ್ಲಿ ಭೇದ ಭಾವ ಇಲ್ಲ ತಾಯಿ ಹತ್ರ ಬಡವರು ಒಂದೇ ಶ್ರೀಮಂತರು ಒಂದೇ ಎಲ್ಲ ಜನಂದರು ಒಂದೇ ಇವತ್ತು ಇದು ನಾವಿರೋದು ಇದು ಜಾತಿ ಅಂತ ಉಟ್ಕೊಂಡು ಇದು ಮಾಡಿದೆ ಇಲ್ಲಿ ಸ್ಥಾನದಲ್ಲಿ ಇದು ಒಂದು ಹೆಣ್ಣು ಒಂದು ಗಂಡು ಅಂತ ಅಷ್ಟೇ ಇಲ್ಲಿ ಅದೇ ಜಾತಿ ಭೇದ ಭಾವ ಜಾತಿ ಭೇದ ಭಾವನೇ ಇಲ್ಲ ಈ ಸ್ಥಾನದಲ್ಲಿ ಮತ್ತೆ ಮಾಡಬೇಕು ಆಮೇಲೆ ಮತ್ತೆ ಅನ್ನದಾನಕ ಶೆಡ್ಗಳು ಮಾಡಬೇಕು ಆಮೇಲೆ ಇಲ್ಲಿ ಜಾಗದ ಸ್ವಲ್ಪ ತೊಂದರೆ ಇದೆ ಈ ತಾಯಿ ಆ ಜಾಗನೇ ಅಮ್ಮನು ತಾಯಿ ಪಗಾಡೋದಿಂದನೇ ಈ ಜಾಗ ಬಿಡಿಸ್ತಾಳೆ ಮುಂದಿನ ದಿನಗಳಲ್ಲಿ ಆ ತಾಯಿನೇ ಬಿಡಿಸ್ತದೆ ಹ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕೋಣ ಯಾವ್ದ್ರ ಬಗ್ಗೆ ಅದು ಮುಂದೆ ಆಗೋದು ಮುಂದೆ ವಿಡಿಯೋ ಆಗೋದಕ್ಕೆ ಈಗ ಇಲ್ಲೇ ಅಣ್ಣ ಕಾಯಿಸಬೇಕು ಸ್ವಲ್ಪ ಬಂದ್ಬಿಡ್ತದೆ ಯಾಕಂದ್ರೆ ಇಲ್ಲಿ ದೂರ ಜನ ಯಾಕಂದ್ರೆ ಅವರ ಸೌಕರ್ಯಗಳು ಆಮೇಲೆ ಸಮಸ್ಯೆಗಳು ಅನನುಕೂಲ ತೊಂದರೆ ಇರುತ್ತೆ ಅದೇ ಇಲ್ಲಿ ಉಳ್ಕೋಣಕ್ಕೆ ಮುಂದೆ ಸೀಟು ಎಲ್ಲ ವ್ಯವಸ್ಥೆ ಮಾಡಿ ಅದನ್ನು ಪ್ರಬಲವಾಗಿ ಅದನ್ನು ಮಾಡಬೇಕು ಯಾಕಂದರೆ ಇದು ಲೋಕಾರ್ಪಣೆ ಆಗಬೇಕು ಯಾಕಂದ್ರೆ ರಾಜಗೋಪುರ ಮತ್ತೆ ಮಹಾಕಾಳಿ ಅಮ್ಮನವರ ಲೋಕಾರ್ಪಣೆ ಆದಮೇಲೆ ಉಳ್ಕಣಕ್ಕೆ ವ್ಯವಸ್ಥೆ ಮಾಡ್ತೀವಿ ಸುಮ್ಮನೆ ಇನ್ನೊಂದು ಇಲ್ಲಿ ದೇವ್ರದ್ದು ಇದು ನೋಡಿದ್ರಲ್ಲ ಅದು ಓಪನಿಂಗ್ ಯಾವಾಗ ಅಂತ ನಿಮಿಷ ಓಪನಿಂಗು ನಿಮ್ ಶುಮಾ ಹೇಳ್ತೀನಿ ಅದು ಇನ್ನೇನು ಲೋಕಾರ್ಪಣೆ ಸ್ವಾಮೀಜಿಗಳು ಕೋಡಿ ಮಠದ ಸ್ವಾಮೀಜಿಗಳು ಶಿವಯಂದ್ರ ಶಿವಯೋಗಿ ಮಹಾಸ್ವಾಮೀಜಿಗಳು ಈ ಸ್ಥಾನಕ್ಕೆ ಆಗಮಿಸುತ್ತಾರೆ ಏನೋ ಲೋಕಾರ್ಪಣೆ ದಿನ ಕುಂಭಾಭಿಷೇಕ ದಿನ ಮೂರನೇ ದಿವಸ ಈ ಸ್ಥಾನದಲ್ಲಿ ಅವರು ಮಹಾಸ್ವಾಮೀಜಿಗಳು ಈ ಸ್ಥಾನ ಪುಣ್ಯಕ್ಷೇತ್ರಕ್ಕೆ ಆಗಮಿಸುತ್ತಾರೆ ಇದು ಶ್ರಾವಣದಲ್ಲಿ ತಪ್ಪಿದರೆ ಮತ್ತೆ ಕಾ ಕಾರ್ತಿಕ ಮಾಸದಲ್ಲಿ ಮೊದಲನೇ ವಾರದಲ್ಲಿ ಕುಂಭಾಭಿಷೇಕ ಮತ್ತು ಲೋಕಾರ್ಪಣೆ ಪ್ರಾಣದೃಷ್ಟಿ ಆಗ್ತದೆ ಶ್ರಾವಣದ ಎಲ್ಲ ಕೆಲಸಗಳು ಪೂರ್ಣ ಪರಿಪೂರ್ಣವಾಗಿ ಮುಗಿತಾ ಬಂದಿದೆ ಇನ್ನ ಇನ್ನೊಂದು ಐದು ಭಾಗ ಕೆಲಸ ಅಪೂರ್ಣ ಆಗ್ಬಿಟ್ರೆ ಎಲ್ಲ ಅಲ್ಲಿಗೆ ಲೋಕಾರ್ಪಣೆ ಭಕ್ತಾದಿಗಳು ಶ್ರಾವಣ ಮಾಸದಲ್ಲಿ ಬಂದು ಅಮ್ಮನವ್ರು ದರ್ಶನ ಮಾಡಬಹುದು ದರ್ಶನ ತಾಯಿ ಇನ್ನೇನು ಬಿಡುಗಡೆ ತಾಯಿ ಮುಖಕ್ಕೆ ಕೈ ಏನು ಬಟ್ಟೆ ಕಟ್ಟೈತಾ ಮತ್ತೆ ರಾಜಗೋಪಾಲ ಕೈ ಏನು ಬಟ್ಟೆ ಕಟ್ಟಿದ್ಯಾ ಅದೆಲ್ಲ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗಿಬಿಡ್ಕೊಳ್ಬಹುದು